ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವು ಹುಬ್ಬಳ್ಳಿ ಶಹರದ ನೂತನವಾಗಿ ಪ್ರಾರಂಭವಾಗಿರುವಂತಹ ಉತ್ತರ ಕರ್ನಾಟಕ ತತ್ವಮಸಿ ಕಟ್ಟಡ ಕಾರ್ಮಿಕರ ಸಂಘದ ಆಫೀಸಿಗೆ ನಾವು ಬಂದಿದ್ದೀವಿ. ನಮ್ಮ ಜೊತೆಯಲ್ಲಿ ಈ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ನಮ್ಮಲ್ಲಿ ಜೊತೆಯಲ್ಲಿದ್ದಾರೆ. ಇವರು ಕಟ್ಟಡ ಕಾರ್ಮಿಕರಿಗೆ ಯಾವ್ಯಾವ ತರಹದ ಸವಲತ್ತುಗಳನ್ನು ನೀಡ್ತಾರೆ ಹಾಗೂ ಇವರು ಸರ್ಕಾರದಿಂದ ಬರುವಂತಹ ಎಲ್ಲ ಸೌಲಭ್ಯಗಳು ಯಾವ ತರ ಕಟ್ಟಡ ಕಾರ್ಮಿಕರಿಗೆ ತಲುಪಿಸ್ತಾರ ಅಂತ ಹೇಳಿ ಅವ್ರ ಬಗ್ಗೆ ನಾವು ವಿಚಾರ ಮಾಡೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಖಾಜಾ ಮ್ಯಾ ಬಿಸ್ತೆ ಅಂತೇಳಿ.
ಸರ್, ಇಲ್ಲಿ ನೀವು ಕಟ್ಟಡ ಕಾರ್ಮಿಕರ ಸ್ಟಾರ್ಟ್ ಮಾಡಿದ್ದೀರಲ್ಲ ಸರ್, ಯಾವ ಉದ್ದೇಶಕ್ಕೆ ಮಾಡಿದಿರಿ ಸರ್? ಏನ್ ಕಾರಣ? ನೀವೇನು ಕಟ್ಟಡ ಕಾರ್ಮಿಕರಿಗೆ ಸವಲತ್ತುಗಳನ್ನು ನೀಡ್ತೀರಿ ಸರ್?
ಮೊದಲನೇದಾಗಿ ಉತ್ತರ ಕರ್ನಾಟಕ ತತ್ವಮಸಿ ಕಟ್ಟಡ ಕಾರ್ಮಿಕರ ಹಾಗೂ ಇತರ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ನಾ ಎಲ್ಲರಿಗೂ ಸ್ವಾಗತವನ್ನು ಕೊಡ್ತೇನೆ. ಇವತ್ತು ಮುಖ್ಯವಾಗಿ ನಾವು ಪ್ರೆಸ್ ಮುಖಾಂತರ ನಮ್ಮ ಕಾರ್ಮಿಕರಿಗೆ ಒಂದು ಸಂದೇಶವನ್ನು ಕೊಡ್ಬೇಕಂತ ಹೇಳಿ ನಮ್ದು ಉದ್ದೇಶವಾಗಿದೆ. ಏನಪ್ಪಾ ಅಂದ್ರೆ, ನಮ್ಮ ಕಟ್ಟಡ ಕಾರ್ಮಿಕರು ಸಾಕಷ್ಟು ಕಾರ್ಮಿಕರಿದ್ದಾರೆ. ಅವರಿಗೆ ಸರಿಯಾಗಿ ಮಾಹಿತಿ ಇಲ್ಲದೆ ಒಂದು ಯಾವುದೋ ಒಂದು ಪೇಪರ್ಸ್ ಆಗ್ಲಿ, ಆಧಾರ್ ಕಾರ್ಡ್, ವೋಟಿಂಗ್ ಕಾರ್ಡ್ ಯಾವುದೋ ಒಂದು ಮಿಸ್ಟೇಕ್ ಇದ್ರೆ ಬಿಡಪ್ಪ ಎಲ್ಲಿದ್ ಮಾಡಿಸೋದು ಅಂತ ಹೇಳಿ ಈ ತರ ನೆಗ್ಲಿಜೇಷನ್ ಮಾಡ್ತಾ ಇದ್ದಾರೆ. ಸೊ ಅವರಲ್ಲಿ ಒಂದು ನಾವು ಜಾಗೃತಿಯನ್ನು ಮೂಡಿಸಬೇಕಂತ ಹೇಳಿ ಈ ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಹೊಸ ಕಾರ್ಡುಗಳನ್ನು ಮಾಡುವ ಕಾರ್ಮಿಕರು ಬಂದು ಅದರ ಬಗ್ಗೆ ತಿಳುವಳಿಕೆಯನ್ನು ತಿಳ್ಕೋಬೇಕು, ನಮ್ಮ ಆಫೀಸಿಗೆ ಭೇಟಿ ನೀಡಬೇಕು, ಬಂದು ಯಾವ ರೀತಿ ಮಾಡಬೇಕು, ಅದಕ್ಕೆ ಯಾವ ರೀತಿ ಡಾಕ್ಯುಮೆಂಟ್ಸ್ ಬೇಕು ಅಂತೇಳಿ ಕೇಳಬೇಕಂತೇಳಿ ನಾನು ಈ ವೇದಿಕೆ ಮುಖಾಂತರ ಆಗ್ಲಿ ಹಾಗೂ ಮಾಧ್ಯಮದ ಮುಖಾಂತರ ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅದೇ ಇದೇ ತರ ಸರ್, ಈಗ ಹೊಸ ಕಟ್ಟಡ ಕಾರ್ಮಿಕರು ಇದ್ದಾರೆ ಸರ್, ಅವ್ರಿಗೆ ಹೊಸ ಕಾರ್ಡ್ ಮಾಡಿಸ್ಬೇಕಾಕೈತಿ. ಅವ್ರು ಯಾವ ಅಡ್ರೆಸ್ ಬರ್ಬೇಕು, ನಿಮ್ಗೆ ಹೆಂಗೆಲ್ಲ ಕಾಂಟ್ಯಾಕ್ಟ್ ಮಾಡ್ಬೇಕು, ನಿಮ್ ಕಾಂಟ್ಯಾಕ್ಟ್ ನಂಬರ್ ಏನು ಸರ್?
ಸೊ ತತ್ವಮಸಿ ಅಂತೇಳಿ ನಾವು ಹೊಸದಾಗಿ ನೂತನವಾಗಿ ಒಂದು ಆಫೀಸನ್ನು ಆರಂಭ ಮಾಡಿದ್ದೇವೆ ಸರ್. ನೀವು ಮಾಧ್ಯಮದ ಮುಖಾಂತರ ನಾವು ನಿಮ್ಗೆ ನಮ್ಮ ಮೊಬೈಲ್ ನಂಬರ್ಗಳು ಎಲ್ಲಾನು ಕೊಡ್ತೇವೆ. ಸೊ ತಾವೆಲ್ಲರೂ ನಮ್ಮನ್ನು ಸಂಪರ್ಕಿಸಬೇಕಂತೇಳಿ ವಿನಂತಿಸಿಕೊಳ್ಳುತ್ತೇವೆ.
ಇದೇ ತರ ಈಗ ಸರ್, ಹೊಸ ಕಟ್ಟಡ ಕಾರ್ಮಿಕರ ರಿಜಿಸ್ಟ್ರೇಷನ್ ಕಾರ್ಡ್ ಮಾಡ್ಕೊಡ್ತೀರಿ ಸರ್, ಮಾಡ್ಕೊಟ್ಟ ನಂತರ ಅದಕ್ಕೆ ರಿನ್ಯೂವಲ್ ಮಾಡೋ ಬಗ್ಗೆ ಇರ್ತೈತಿ. ಅದು ಮತ್ತೆ ಒಂದ್ ಸ್ವಲ್ಪ ದಿವಸ ಒಂದ್ ಸ್ವಲ್ಪ ಮಂದಿ ಏನ್ ಮಾಡಿರ್ತಾರೆ ಸರ್, ಮೊದಲು ಮಾಡಿರ್ತಾರೆ ಮುಂಚಿತವಾಗಿ. ಆಮೇಲೆ ಅದು ರಿನ್ಯೂವಲ್ ಮಾಡೋ ಟೈಮ್ ಸಮಯ ಬಂದಾಗ ಯಾರ ಕಡೆ ಹೇಗ್ ಸರ್, ಅದು ಸಿಸ್ಟಮ್ ಏನ್ ಸರ್ ರಿನ್ಯೂವಲ್ ಮಾಡೋದು?
ಸೊ ಸಿಸ್ಟಮ್ ನಾವು ರಿನ್ಯೂವಲ್ ಯಾವ ರೀತಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸಾಕಷ್ಟು ಡೂಪ್ಲಿಕೇಟ್ ಕಾರ್ಡ್ಗಳನ್ನು ಬಹಳ ಆಗ್ಬಿಟ್ಟದ, ಬಹಳ. ಅಂದ್ರೆ 10% ಒರಿಜಿನಲ್ ಕಾರ್ಡ್, ಒರಿಜಿನಲ್ ಕಾರ್ಮಿಕರು ಮಾಡಿಸಿದ್ರೆ ಒಂದ್ 90% ಡೂಪ್ಲಿಕೇಟ್ ಕಾರ್ಡ್ಗಳನ್ನು ಆಗಿದ್ದಾವೆ. ಸೊ ಅದಕ್ಕೂ ತಡೆಗಟ್ಟುವಂತ ಕೆಲಸ ನಾವು ಯಾವ ರೀತಿ ಮಾಡಾಕತ್ತೀವಿ ಅಂದ್ರೆ, ಯಾರೋ ಒಬ್ರು ರಿನ್ಯೂವಲ್ ಮಾಡ್ಲಿಕ್ಕೆ ಬಂದ್ರೆ ನಮಗೆ ಇಂಜಿನಿಯರ್ ಲೆಟರ್ ಮುಖಾಂತರ ನಮ್ಮಲ್ಲಿ ಬರಬೇಕು, ನಮ್ಮನ್ನು ಸಂಪರ್ಕಿಸಬೇಕು. ಆಮೇಲೆ ಅವರು 90 ಡೇಸ್ ಅಲ್ಲಿ ಎಲ್ಲೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ ನಮ್ಗೆಲ್ಲ ಸ್ಟೇಟ್ಮೆಂಟ್ ಕೊಡಬೇಕು. ನಂತರ ನಾವು ಪರಿಗಣಿಸಿ ಇವ ಕಾರ್ಮಿಕ ಅದಾನೋ ಇಲ್ವೋ ಅಂತ ಹೇಳಿ ನೋಡಿಕೊಂಡು ನಂತರ ನಾವು ರಿನ್ಯೂವಲ್ ಅನ್ನು ಮಾಡ್ತೇವೆ.
ಇದು ಸರ್ ಮದುವೆ ಸಹಾಯಧನ ಸರ್, ಈಗ ಕಟ್ಟಡ ಕಾರ್ಮಿಕ ಇರ್ತಾರೆ ಸರ್, ಈಗ ನಿಮ್ ರಿಜಿಸ್ಟ್ರೇಷನ್ ಕಾರ್ಡ್ ಆಯ್ತು, ರಿನ್ಯೂವಲ್ ಆಯ್ತು, ಈಗ ಮದುವೆಯಲ್ಲಿ ಮನೆಯಲ್ಲಿ ಕಟ್ಟಡ ಕಾರ್ಮಿಕರಿಗೆ ಮದುವೆಯಲ್ಲಿ ಮದುವೆ ಕಾರ್ಯಕ್ರಮ ಇರ್ತಾವೆ, ಅಂತದಕ್ಕೆ ಸಹಾಯಧನ ಯಾವ ಸಿಸ್ಟಮ್ ಸಪೋರ್ಟ್ ಮಾಡ್ತೀವಿ ಸರ್?
ಮದುವೆ ಸಹಾಯಧನ ಅಂದ್ರೆ ಸರ್ಕಾರದಿಂದ ಬರುವಂತ ಹಣ ಇದು. ಸೊ ಕಾರ್ಮಿಕರು ಹೆಚ್ಚಾನ ಹೆಚ್ಚು ಸ್ಕೂಲನ್ನು ಕಡಿಮೆ ಕಲ್ತಿರ್ತಾರೆ, ಜನರಲ್ ನಾಲೆಜ್ ಇರುವುದಿಲ್ಲ ಅವರಿಗೆ. ಸೊ ಅವರು ನಮ್ಮಲ್ಲಿ ಬಂದು ಕೇಳಿದ್ರೆ ಅದ್ರ ಬಗ್ಗೆ ನಾವು ಡೀಟೇಲ್ಸ್ ಅನ್ನು ಕೊಡ್ತೀವಿ. ನಮ್ಮ ಕಡೆ ಬರುವಾಗಿನ ಮುಂಚೆನೂ ಅವರು ಆ ಕಡೆ ಈ ಕಡೆ ಅಲ್ಲಿ ಇಲ್ಲಿ ಸಾಕಷ್ಟು ಆಫೀಸ್ಗಳು ಅದಾವ ಹುಬ್ಬಳ್ಳಿ. ಸೊ ಅಲ್ಲಿ ಹೋದ್ಕೊಳ್ಳಿ ಸ್ವಲ್ಪ ಅಮೌಂಟ್ ಜಾಸ್ತಿ ಹೇಳ್ತಾರೆ, ಅವ್ರಿಗೆ ಅರ್ಥ ಆಗಂಗಿಲ್ಲ, ಏನೋ ಇರ್ಬೋದು ಅಂತ ಹೇಳಿ ಅವರು ದುಡಿಯೋದು 600 ರೂಪಾಯಿ.
ಅಲೆದಾಡ್ತಾರಲ್ಲ ಸರ್, ಅಲೆದಾಡಿ ಬಂದ್ ಎಲ್ಲಾ ಕಡೆ ಅಡ್ಡಾಡಿ ಆಗುವುದು ನಮ್ಗೆ ತ್ರಾಸ ಆಗ್ತಾ ಇದೆ ಅದೆಲ್ಲ ಅಂತ ಹೇಳಿ ನಿಮ್ಮ ಹತ್ರ ಬಂದ ಕೂಡ ನೀವು ಯಾವ ತರ ಸಹಾಯ ಮಾಡ್ತೀರಿ ಸರ್?
ನಾವು ಆದಷ್ಟು ಕಡಿಮೆ ದರದಲ್ಲಿ ಮಾಡಿಕೊಡುವಂತ ಸಹಾಯವನ್ನು ಮಾಡ್ತೀವಿ. ಇಲ್ಲಿ ಹುಬ್ಬಳ್ಳಿಯಲ್ಲಿ ಕೇಳಿದ್ರು ಹೌದಪ್ಪ, ಈ ಆಫೀಸಲ್ಲಿ ಕಡಿಮೆ ದರದಲ್ಲಿ ನಮ್ ಕೆಲಸ ಆಯ್ತು.
ಅದ್ರ ಬಡ ಕಟ್ಟಡ ಕಾರ್ಮಿಕರಿಗೆ ನೀವು ಹೆಚ್ಚಿಗೆ ಸವಲತ್ತು ಕೊಡಲಿಕ್ಕೆ ಅಂತೇಳಿ ಇದೆಲ್ಲಾನು ಅನುಕೂಲ ಮಾಡ್ಲಿಕ್ಕೆ ನೀವು ಸಿದ್ಧರಿದ್ದೀರಿ.
ಹೌದು.
ಅದೇ ತರ ಸರ್ ಸ್ಕಾಲರ್ಶಿಪ್ ಮಕ್ಕಳಿಗೆ ಸರ್ ಸ್ಕಾಲರ್ಶಿಪ್ ಇರುತ್ತೆ ಸರ್, ಆ ಸ್ಕಾಲರ್ಶಿಪ್ ಬಗ್ಗೆ ಏನ್ ಮಾಡ್ತೀರಿ ಸರ್? ಸ್ಕಾಲರ್ಶಿಪ್ ಇದೆಯಲ್ಲ ಸರ್, ಸ್ಕಾಲರ್ಶಿಪ್ ಬಗ್ಗೆ
ಅದು ಕೂಡ ಸರ್ಕಾರದಿಂದ ಬರುವಂತದ ಒಂದು ಸ್ಕೀಮ್. ಇದು ಆನ್ಲೈನ್ ಮುಖಾಂತರ ಹಾಕ್ತಾರೆ, ಮಕ್ಕಳದ ಆಧಾರ್ ಕಾರ್ಡ್ ಆಗ್ಲಿ ಎಲ್ಲ ರೀತಿಯಿಂದ ಸವಲತ್ತನ್ನು ಮಾಡಿಕೊಡ್ತೀವಿ.
ನೀವು ಅದನ್ನೆಲ್ಲ ಸವಲತ್ತು ಮಾಡ್ಕೊಡ್ತೀರಿ ಸರ್ ಸ್ಕಾಲರ್ಶಿಪ್? ಇದೇ ತರ ಸರ್ ವಯಸ್ಸಾದ ಸರ್, ಕಟ್ಟಡ ಕಾರ್ಮಿಕ ವಯಸ್ಸಾದ್ಮೇಲೆ ಪಿಂಚಣಿ ಸೌಲಭ್ಯ, ಅವರಿಗೆ ವಯಸ್ಸಿನ ಸೌಲಭ್ಯ ಅದನ್ನ ಏನ್ ಮಾಡ್ತೀರಿ ಸರ್? ಯಾವ ತರ ಮಾಡ್ತೀರಿ?
ಅದು ಮಾಡಿಸ್ಕೊಡ್ತೀವಿ.
ನೀವು ಮಾಡ್ಕೊಡ್ತೀರಿ ಸರ್? ಮತ್ತೆ ಕಾರ್ಮಿಕರ ಕಿಟ್, ಆಮೇಲೆ ಈ ಕಟ್ಟಡ ಕಾರ್ಮಿಕರ ಕಿಟ್ಗಳೆಲ್ಲ ಬರ್ತಾವೆ, ವಿತರಣೆ ಮಾಡಿರ್ತಾರೆ ಸರ್ಕಾರದಿಂದ, ಅದನ್ನ ನೀವೇನಾದ್ರು ಪ್ರೊವೈಡ್ ಮಾಡ್ತೀರೋ ಅಥವಾ ನಿಮಗೆ ಸ್ವಂತ ಖರ್ಚಿಂದ ಮಾಡ್ಕೊಡ್ತೀರೋ?
ಇಲ್ಲ ಇಲ್ಲ, ಸರ್ಕಾರದಿಂದ ಬರುವಂತ ಕಿಟ್ಗಳಲ್ಲಿ ನಾವೆಲ್ಲ ಅವ್ರಿಗೆ ಹಂಚಿಕೆಯನ್ನು ಮಾಡ್ತೀವಿ.
ಇಲ್ಲ.
ಈ ಕಿಟ್ನಲ್ಲಿ ಸಾಕಷ್ಟು ಭ್ರಷ್ಟಾಚಾರಗಳು ಆಗ್ತಾ ಇದಾವೆ. ಸೊ ಕಿಟ್ ಕೊಡುವಲ್ಲಿ ಅವರಿಂದ ಹಣ ವಸೂಲು ಮಾಡುವಂತ ಕೆಲಸಗಳನ್ನು ಸಾಕಷ್ಟು ಕಡೆ ಆಗ್ತಾ ಇದಾವೆ. ಸೊ ನಾವು ನಮ್ಮಿಂದ ಅವ್ರಿಗೆ ಫ್ರೀಯಾಗಿ ಕಿಟ್ಗಳನ್ನು ಕೊಡುವಂತ ಕೆಲಸಗಳನ್ನು ಮಾಡ್ತೀವಿ.
ಇದೇ ತರ ಸರ್, ನಿಮ್ಮ ಹತ್ರ ಈಗ ಮ್ಯಾರೇಜ್ ಸರ್ಟಿಫಿಕೇಟ್, ಈಗ ನಿಮ್ಮ ಮದುವೆ ಆದ ನಂತರ ಸರ್ ಮ್ಯಾರೇಜ್ ಸರ್ಟಿಫಿಕೇಟ್ ಬೇಕು. ಅದನ್ನ ಅವ್ರು ಅಲ್ದಾಡೋಕ್ಕಿಂತ ಅದನ್ನ ನೀವು ಮಾಡ್ಕೊಡ್ತೀರೋ ಅಥವಾ ಅವ್ರು ಅಲ್ದಾಡಿ ಮಾಡ್ಕೊಂಡ್ ಬರ್ಬೇಕು?
ಅದು ನಾವು ಮಾಡಿರ್ತೀವಿ.
ನೀವು ಮಾಡ್ಕೊಡ್ತೀರಿ ಸರ್. ಹಾಗೆ ಇದೇ ತರ ಸರ್, ಈಗ ವರ್ಕ್ ಅಲ್ಲಿ ಕೆಲಸ ಹೋಗಿರ್ತಾರೆ ರಿಜಿಸ್ಟ್ರೇಷನ್ ಅಲ್ಲಿ, ಅವ್ರು ಏನಾದ್ರು ಅನಾಹುತ ಆಗಿರುತ್ತೆ ಸರ್. ಈ ಕೆಲಸದ ಮೇಲೆ ಹೋದ್ಮೇಲೆ ಕಾರ್ಮಿಕರ ಮನೆಯಿಂದ ಹೇಳಿ ಬಂದಿರ್ತಾರೆ, ನಾವು ಸಾಯಂಕಾಲ ಬರ್ತೀವಿ. ಒಬ್ರು ಹೇಗಿರ್ತಾರೆ, ದಿನಗೂಲಿ ಹೇಗಿರ್ತಾರೆ ಸರ್, ಅವ್ರು ಹೋಗಿ ದುಡಿದ್ರೇನೆ ಅವ್ರದ್ದೆಲ್ಲ ಮನೆ ನಡೀತಾರೆ. ಅಂತ ಮಂದಿನೂ ಹೋಗಿರ್ತಾರೆ ಸರ್. ಅಂತವ್ರು ಏನಾದ್ರು ಹೆಚ್ಚು ಕಡಿಮೆ ಅನಾಹುತ ಆದರೆ ಅವ್ರಿಗೇನ್ ನೀವು ಸಪೋರ್ಟ್ ಮಾಡ್ತೀರಾ ಸರ್?
ಮುಖ್ಯವಾಗಿ ನಾವು ಆ ಜಾಗದಲ್ಲಿ ಹೋಗಿ ಮೊದಲು ಪರಿಗಣಿಸ್ತೀವಿ. ನಮ್ಮ ಕೈಲಿ ಆದಷ್ಟು ಅವ್ರಿಗೆ ನಾವು ಸಹಾಯ ಮಾಡ್ತೀವಿ. ಅದು ಗೌರ್ಮೆಂಟ್ ಇಂದ ಬರ್ಲಿ ಬೀಳ್ಲಿ ಅದು ಬೇರೆ ವಿಷಯ. ಸೊ ನಮ್ಮ ಸಂಘದಿಂದ ಏನು ಸಾಧ್ಯತೆ ಆಕೈತಿ, ನಾವು ಆದಷ್ಟು ಅವ್ರಿಗೆ ಸಹಾಯ ಮಾಡಿ ಅವ್ರಿಗೆ ತುರ್ತು ಚಿಕಿತ್ಸೆ ಸಲುವಾಗಿ ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಒಯ್ಯುವಂತ ಕೆಲಸ ನಾವು ನಮ್ಮ ಸಂಘದ ವತಿಯಿಂದ ನಾವು ಮಾಡೋಕೆ ಪ್ರಯತ್ನ ಮಾಡ್ತೀವಿ.
ಯಾವಾಗ ಮಾಡ್ತೀರಿ ಸರ್? ಅವಾಗ ನೀವು ದುರ್ಘಟನೆ ಆದಲ್ಲಿ ಮಾಡ್ತೀರೋ, ಅಲ್ಲಿ ಹೋಗಿ ಅಲ್ಲಿ ಪರಿಗಣಿಸಿದ ಮೇಲೆ ಮಾಡ್ತೀರಾ? ಅದು ಸರ್ಕಾರ ಬರ್ಲಿ ಬಿಡ್ಲಿ ಅದೇ
ದುರ್ಘಟನೆ ಇಮಿಡಿಯೇಟ್ಲಿ ನಮಗೆ ವಿಷಯ ತಿಳಿದ ನಂತರ ಇಮಿಡಿಯೇಟ್ಲಿ ನಾವು ಆಕ್ಷನ್ ಮಾಡ್ತೀವಿ.
ನೀವು ಇಮಿಡಿಯೇಟ್ಲಿ ಹೋಗ್ತೀರಾ ಸರ್ ಅಲ್ಲಿ?
ಹೌದು.
ಇದೇ ತರ ಸರ್, ಈಗ ತುರ್ತು ಚಿಕಿತ್ಸೆ ಮಾಡ್ತೀರಿ, ಏನಾದ್ರೂ ಅನಾಹುತದಲ್ಲಿ.
ಸೂಚನೆ: ಉತ್ತರ ಕರ್ನಾಟಕ ತತ್ವಮಸಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ಇದೇ ತಿಂಗಳ 25-11-2024 ಸೋಮವಾರರಂದು ಮಧ್ಯಾಹ್ನ 1 ಗಂಟೆಗೆ ಹಜರತ್ ದಾವಲ್ ಮಲಿಕ್ ರಹಮತುಲ್ಲಾ ಅಲೈ ಇವರ ಹೆಸರಲ್ಲಿ ನಾವು ಲಂಗರ್ ವ್ಯವಸ್ಥೆಯನ್ನು ನಮ್ಮ ಸಂಘದಿಂದ ಹಮ್ಮಿಕೊಂಡಿದ್ದೇವೆ. ತಾವೆಲ್ಲ ಕಟ್ಟಡ ಕಾರ್ಮಿಕರು ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಗೊಳಿಸಬೇಕಂತ ಹೇಳಿ ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಇಲ್ಲಿ ಬಂದು ನಮ್ಮ ಮಾಧ್ಯಮ ಮಿತ್ರರು ಕೂಡ ಬಂದು ನಮ್ಗೆಲ್ಲ ಈ ಸಹಕಾರವನ್ನು ಕೊಟ್ಟರು, ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.